Basava ಟಿವಿಯ ಸಮಸ್ತ ವೀಕ್ಷಕರಿಗೂ ಶರಣು ಶರಣಾರ್ಥಿ. ಬಸವ ಟಿವಿಯ ಯೋಗ ಮತ್ತು ನಿಸರ್ಗ ಚಿಕಿತ್ಸಾ ಕಾರ್ಯಕ್ರಮಕ್ಕೆ ಸುಸ್ವಾಗತ. ಹಿಂದಿನ ಕಾರ್ಯಕ್ರಮದಲ್ಲಿ ಪ್ರಾಣಾಯಾಮದ ಬಗ್ಗೆ ಮಾತನಾಡ್ತಾ ಇದ್ವಿ ಅಲ್ವಾ? ಪ್ರಾಣಾಯಾಮನ ನಾವು ಯಾಕೆ ಮಾಡಬೇಕು ಅನ್ನೋದ್ರ ಬಗ್ಗೆ ತಿಳ್ಕೊಂಡಿದ್ದೀರಾ. ನಮ್ಮ ದೇಹದ ಎಲ್ಲ ಕೆಲಸ ಕಾರ್ಯಗಳಿಗೂ ಆಕ್ಸಿಜನ್ನು ತುಂಬ ಪ್ರಮುಖವಾಗಿ ಕಾರ್ಯನಿರ್ವಹಿಸುತ್ತದೆ. ಆಕ್ಸಿಜನ್ ಇಲ್ಲದೆ ನಾವೇನೂ ಮಾಡೋಕ್ಕಾಗಲ್ಲ. ನಾವು ನೀರು ಕುಡಿದೆ ಒಂದು ದಿನ ಇರ್ಬೋದು, ಅಥವಾ ಊಟ ಮಾಡದೆ ಒಂದು ವಾರ ಇರ್ಬೋದು. ಆದರೆ ಆಕ್ಸಿಜನ್ ಇಲ್ಲದೆ, ಆಮ್ಲಜನಕ ಇಲ್ಲದೆ ನಾವು ಅರ್ಧ ನಿಮಿಷ ಇರೋದು ತುಂಬ ಕಷ್ಟ ಆಗತ್ತೆ ಅಲ್ವಾ? ಆದ್ದರಿಂದ ನಮ್ಮ ಎಲ್ಲ ಕೆಲಸ ಕಾರ್ಯಗಳಿಗೂ ಆಕ್ಸಿಜನ್ನು ಬೇಕೇ ಬೇಕು. ನಮ್ಮ ದೇಹದ ಜೀವಕೋಶಗಳಿಗೆ, ಅಂಗಾಂಶಗಳಿಗೆ ಅವು ಬೆಳಿಲಿಕ್ಕೆ, ರಿಪೇರಿ ಆಗಲಿಕ್ಕೆ, ಅದನ್ನು ಮೇಂಟೈನ್ ಮಾಡ್ಕೊಳಕ್ಕೆ ಎಲ್ಲದಕ್ಕೂ ಆಕ್ಸಿಜನ್ ಬೇಕು. ನಮ್ಮ ಮೆದುಳು ಚೆನ್ನಾಗಿ ಕೆಲಸ ಕಾರ್ಯನ ಮಾಡಬೇಕಂದ್ರೆ ಆಕ್ಸಿಜನ್ ಬೇಕು. ಆದ್ದರಿಂದ ನಾವು ಪ್ರಾಣಾಯಾಮದಲ್ಲಿ ದೀರ್ಘವಾಗಿ ಉಸಿರಾಟ ಮಾಡೋದ್ರಿಂದ ನಮಗೆ ಆಕ್ಸಿಜನ್ ಜಾಸ್ತಿ ಸಿಗೋದ್ರಿಂದ ನಮ್ಮ ಆರೋಗ್ಯನ ಕಾಪಾಡ್ಕೊಳ್ಳೋಕ್ಕೆ ನಾವು ಪ್ರಾಣಾಯಾಮ ಮಾಡಬೇಕು. ಇಂದಿನ ಕಾರ್ಯಕ್ರಮದಲ್ಲಿ ಅದರ ಮುಂದುವರಿದ ಪತಂಜಲಿ ಅಷ್ಟಾಂಗ ಯೋಗದ ಮುಂದಿನ ಮೆಟ್ಟಿಲುಗಳನ್ನು ನೋಡೋಣ. ಪ್ರಾಣಾಯಾಮದ ನಂತರ ನಾವು ಪ್ರತ್ಯಾಹಾರ ಅಂತ ಹೇಳ್ತೀವಿ. ಪತಂಜಲಿಯವರ ಮುಂದಿನ ಪ್ರಾಣಾಯಾಮದ ನಂತರ ಮೆಟ್ಟಿಲು ಪ್ರತ್ಯಾಹಾರ. ಪ್ರತ್ಯಾಹಾರ ಅಂದರೆ withdrawal of the sense organs from the worldly objects ಅಂತ ಹೇಳ್ತೀವಿ. ನಮ್ಮ ಮನಸ್ಸನ್ನು ಹಿಡಿತದಲ್ಲಿ ಇಟ್ಕೊಳೋದು ಅಂದರೆ ಅದು ಹೊರಗೆ ಹೋಗ್ಲಾರ್ದಂಗೆ, ಬೇರೆ ಬೇರೆ ಆಸೆಗಳಿಗೆ ಬಲಿಯಾಗ್ದಂಗೆ ಒಂದೇ ಕಡೆ ಹಿಡಿದು ಇಟ್ಕೊಳಕ್ಕೆ ಪ್ರತ್ಯಾಹಾರ ಅಂತ ಹೇಳಿ. ಇದು ನಮ್ಮ ಮನಸ್ಸನ್ನು ಪ್ರತ್ಯಾಹಾರದಲ್ಲಿ ಯಮ ನಿಯಮ ನಮ್ಮ ಅಳವಡಿಸ್ಕೊಂಡ್ಬಿಟ್ಟಿರ್ತೀವಿ, ಆಸನಗಳನ್ನು ಮಾಡಿರ್ತೀವಿ. ಆಸನದಿಂದ ನಮ್ಮ ದೇಹ ಮುಂದಿನ ಆಸನದಿಂದ ನಮ್ಮ ದೇಹ ಪ್ರಾಣಾಯಾಮಕ್ಕೆ ರೆಡಿಯಾಗಿರ್ತದೆ. ಆಸನ ಮತ್ತು ಪ್ರಾಣಾಯಾಮದಿಂದ ನಾವು ಪ್ರತ್ಯಾಹಾರವನ್ನು ಸುಲಭವಾಗಿ ಗಳಿಸಬಹುದು ಅಂಥೇಳಿ ಪತಂಜಲಿಯವರು ಹೇಳಿದ್ದಾರೆ. ಇದು ನಮ್ಮ ಮನಸ್ಸನ್ನು ಹೊರಗಡೆ ಹೋಗ್ಲಾರ್ದಂಗೆ ಒಂದೇ ಕಡೆ ಹಿಡಿದು ಇಟ್ಕೊಳ್ಳೋಕ್ಕೆ ನಾವು ಪ್ರತ್ಯಾಹಾರ ಅಂತ ಹೇಳ್ತೀವಿ. ಪ್ರತ್ಯಾಹಾರದ ನಂತರ ಧಾರಣ ಅಂತ ಬರುತ್ತೆ. ಧಾರಣ ಅಂದರೆ ಕಾನ್ಸಂಟ್ರೇಷನ್, ಏಕಾಗ್ರತೆ ಸಾಧಿಸೋದು. ನಾವು ಏಕಾಗ್ರತೆನ ಸಾಧಿಸ್ಬೇಕಾದ್ರೆ ಪ್ರತ್ಯಾಹಾರ ಇರಲೇಬೇಕು. ಮನಸ್ಸನ್ನು ನಾವು ಒಂದೇ ಕಡೆ ಹಿಡಿದಿಟ್ಕೊಳಕ್ಕೆ ಸಾಧ್ಯ ಆದರೆ ಮಾತ್ರ ನಾವು ಏಕಾಗ್ರತೆನ ಸಾಧಿಸ್ಬೋದು. ಆದರೆ ಒಂದೇ ಸರಿಗೆ ನಾವು ಏಕಾಗ್ರತೆನ ಸಾಧಿಸೋಕ್ಕೆ ಆಗಲ್ಲ. ಈ ಏಕಾಗ್ರತೆ ಆಸನ, ಪ್ರಾಣಾಯಾಮ, ಧಾರಣದಿಂದ ನಾವು ಏಕಾಗ್ರತೆನ ಸಾಧಿಸ್ತೀವಿ. ನಮ್ಮ ಮನಸ್ಸು ಹೇಗಿರುತ್ತೆ ಅಂದರೆ, ಈ ಮಂಗಗಳ ತರಹ ಒಂದೇ ಕಡೆ ನಿಂತ್ಕೊಳೋದೇ ಇಲ್ಲ, ಅದು ಓಡ್ತಾನೆ ಇರುತ್ತೆ, ಓಡ್ತಾನೆ ಇರುತ್ತೆ. ನಾವು ಅದನ್ನು ಹಿಡಿದು ನಿಲ್ಲಿಸ್ಬೇಕು ಅಂದರೆ ತುಂಬ ಕಷ್ಟ. ಮಂಗಗಳನ್ನಾದರೂ ನಾವು ಬಲೆ ಹಾಕಿ ಮತ್ತೇನೋ ಮಾಡಿ ಹಿಡಿಬೋದು, ಆದರೆ ಮನಸ್ಸನ್ನು ಹಿಡಿಯೋದು ಭಾಳ ಕಷ್ಟ ಆಗತ್ತೆ. ಆದರೆ ಪ್ರತ್ಯಾಹಾರದಿಂದ ನಾವು ಈ ಮನಸ್ಸನ್ನು ಹಿಡಿತದಲ್ಲಿ ಇಟ್ಕೊಳಕ್ಕೆ ಸಾಧ್ಯ ಆಗತ್ತೆ. ಆ ಮನಸ್ಸನ್ನು ಹಿಡಿತದಲ್ಲಿ ಇಟ್ಕೊಂಡೋದು ನೆಕ್ಸ್ಟು ನಾವು ಧ್ಯಾನದ ಸ್ಥಿತಿಗೆ ಹೋಗಿರ್ತೀವಿ. ಅಂದರೆ ಧ್ಯಾನ ಅಂದರೆ ಮೆಡಿಟೇಷನ್ನು. ಇದು ಯಾವುದೇ ಪ್ರಾರ್ಥನೆ ಅಥವಾ ಪೂಜೆ ಅಲ್ಲ. ಮೆಡಿಟೇಷನ್ ಅನ್ನೋದು ನಾವು ಈಗ ಹಿಂದೆ ಹೇಳ್ದಂಗೆ ಕಾನ್ಸಂಟ್ರೇಷನ್, ಏಕಾಗ್ರತೆಯನ್ನು ಸಾಧಿಸಿರ್ತೀವಲ್ಲ, ನಾವು ಯಾವ್ದಾದ್ರು ಒಂದು ಕೆಲಸನ ಏಕಾಗ್ರತೆಯಿಂದ ಮಾಡ್ತಾ ಇದ್ದರೆ ಅದರಲ್ಲೇ ತಲ್ಲೀನತನೆ ಪಡೆಯೋದನ್ನೇ ಧ್ಯಾನ. ಕಾನ್ಸಂಟ್ರೇಷನ್ ಅಂದರೆ ಒಂದು ವಿಷಯದಲ್ಲಿ ನಾವು ಗಮನ ಹರಿಸಿ ಅದರಲ್ಲೇ ಇರೋದು. ಈಗ ಓದ್ತಾ ಇದ್ದೀವಿ ಅಂದರೆ ನಾವು ಅದನ್ನೇ ಓದ್ತಾ ಇರ್ತೀವಿ. ಆದರೆ ಯಾರೋ ಕರೆದ ತಕ್ಷಣ ನಮಗೆ ತಕ್ಷಣ ಕೇಳಿ ನಾವು ಆ ಕಡೆ ನೋಡಿದರೆ ನಮ್ಮ ಕಾನ್ಸಂಟ್ರೇಷನ್ ಹೋಗಿ, ಏಕಾಗ್ರತೆ ಹೋಗಿ ನಮಗೆ ಭಂಗ ಉಂಟಾಗತ್ತೆ. ಆದರೆ ಈ ಧ್ಯಾನದಲ್ಲಿದ್ದರೆ ನಾವು ಆ ಓದೋದನ್ನೇ ನಾವು ಧ್ಯಾನ ಅಂದ್ಕೊಂಡ್ರೆ ನಾವು ಯಾರಾದರೂ ಕರೆದ್ರೂ ತಕ್ಷಣ ನಮ್ಮ ಗಮನ ಬೇರೆ ಕಡೆ ಹೋಗಲ್ಲ. ಯಾಕೆಂದರೆ ನಾವು ಅದರಲ್ಲಿ ತಲ್ಲೀನತೆಯನ್ನು ಪಡೆದಿರ್ತೀವಿ, ಅದರಲ್ಲೇ ಇನ್ವಾಲ್ವ್ ಆಗಿಬಿಟ್ಟಿರ್ತೀವಿ. ಇದು ಧ್ಯಾನ. ಇದನ್ನು ನಾವು ಮೆಡಿಟೇಷನ್ ಅಂದ ತಕ್ಷಣ ನಾವು ಕೂತ್ಕೊಂಡು ಮಂತ್ರ ಹೇಳೋದು ಅಥವಾ ಜಪ ಮಾಡೋದನ್ನೇ ಮೆಡಿಟೇಷನ್ ಅಲ್ಲ. ನಾವೀಗ ಉಸಿರಾಟ ಮಾಡೋದು ಸಹ ಒಂದು ಮೆಡಿಟೇಷನ್ನು. ನಾವು ಉಸಿರಾಟ ಮಾಡ್ತಾ ಅದನ್ನೇ ಗಮನಿಸ್ತಾ ಇದ್ರೂ ಅದು ಒಂದು ಧ್ಯಾನ. ಇನ್ನು ಹೊರಗೆ ಯೋಗ ಮಾಡೋದ್ರ ಬಗ್ಗೆ ಹೇಳಿದೆ, ಗ್ರೌಂಡಲ್ಲಿ ಯೋಗ ಮಾಡೋದು, ಗಾರ್ಡನಲ್ಲಿ ಯಾವಾಗ ಹಕ್ಕಿಗಳ ಶಬ್ದಗಳನ್ನು ನಮ್ಮ ಮನಸ್ಸಿಗೆ ಖುಷಿ ಕೊಡ್ತವೆ ಅಂತ, ಆ ಹಕ್ಕಿಗಳ ಚಿಲಿಪಿಲಿ ಶಬ್ದಗಳನ್ನು ಆಲಿಸುವುದು ಒಂದು ಧ್ಯಾನ. ಅದು ಬೇರೆ ಬೇರೆ ಥರ ಹಕ್ಕಿಗಳು, ಬೇರೆ ಬೇರೆ ವಿಧ ವಿಧವಾದ ಅದರ ಶಬ್ದಗಳು, ಅದನ್ನು ನಾವು ಗಮನವಿಟ್ಟು ಕೇಳುವುದು ಸಹ ಒಂದು ಧ್ಯಾನ. ಈ ಥರ ನಾವು ಯಾವ ಕೆಲಸ ಮಾಡ್ತೀವೋ ಅದನ್ನು, ಅಂದರೆ ಕೆಲಸ ಮಾಡೋದು ಏಕಾಗ್ರತೆಯಿಂದ ಮಾಡೋದನ್ನು ನಾವು ಧ್ಯಾನ ಅಂತ ಹೇಳ್ತೀವಿ. ಅದು ನೀವು ಬುಕ್ಸ್ ಓದೋದಾಗಿರ್ಬೋದು, ಕೆಲಸ ಯಾವುದೋ ಒಂದು ಕೆಲಸ ಈ ಇಂಟ್ರೆಸ್ಟಿಂದ ಮಾಡೋ ಯಾವ ಕೆಲಸವೇ ಇರಲಿ ಅದರಲ್ಲೇ ಲೀನವಾಗಿರೋದು ನಾವು ಧ್ಯಾನ ಅಂತ ಹೇಳ್ತೀವಿ. ಇದನ್ನು ನಾವು ಧ್ಯಾನ ಮಾಡೋದ್ರಿಂದ ನಮ್ಮ ಮನಸ್ಸನ್ನು ಬೇರೆ ಕಡೆ ಹೋಗ್ಲಾರ್ದಂಗೆ, ಆಮೇಲೆ ಈ ಯೋಚನೆಗಳು ಭಾಳಷ್ಟು ನಮ್ಮ ತಲೆಯಲ್ಲಿ ಯೋಚನೆಗಳು ಸುತ್ತಾನೇ ಇರ್ತವೆ. ಮನಸ್ಸು ಖಾಲಿ ಇತ್ತು ಅಂದ ತಕ್ಷಣ ಖಾಲಿ ಇರೋದೇ ಇಲ್ಲ, ಅದರಲ್ಲಿ ಬೇರೆ ಬೇರೆ ಯೋಚನೆಗಳು ತುಂಬಿಕೊಳ್ತಾನೆ ಇರ್ತವೆ. ಆ ಥರ ಇಲ್ಲದೇ ನಮ್ಮ ಮನಸ್ಸನ್ನು ಶಾಂತವಾಗಿ ರಿಲ್ಯಾಕ್ಸ್ ಆಗಿ ಇಟ್ಕೋಬೇಕಂದ್ರೆ ಈ ಧ್ಯಾನ ಸಹಾಯ ಮಾಡುತ್ತೆ. ಇದರಲ್ಲಿ ಭಾಳಷ್ಟು ರೀತಿಯ ಧ್ಯಾನಗಳಿವೆ. ಆದರೆ ಸಾಮಾನ್ಯವಾಗಿ ನಾವು ಎಲ್ಲರೂ ಮಾಡೋ ಅಂಥ, ಸುಲಭವಾಗಿ ಮಾಡೋ ಅಂಥ ಧ್ಯಾನ ಅಂದರೆ ಒಂದು, ನಾನು ಆವಾಗಲೇ ಹೇಳ್ದಂಗೆ ಉಸಿರಾಟನ ಗಮನಿಸೋದು. ಇದಕ್ಕೆ ಮೈಂಡ್ಫುಲ್ ಮೆಡಿಟೇಷನ್ ಅಂತ ಹೇಳ್ತೀವಿ. ನಮ್ಮ ಗಮನ ಅದ್ರ ಮೇಲೆ ಇಟ್ಕೊಂಡು ಅದನ್ನೇ ಉಸಿರು ತಗೊಳ್ಳೋದು ಬಿಡೋದು, ಉಸಿರನ್ನ ನಿಧಾನವಾಗಿ ಎಳ್ಕೊಳ್ಳೋದು, ಉಸಿರನ್ನ ಪೂರ್ತಿಯಾಗಿ ಹೊರಗೆ ಹಾಕೋದು. ಇದು ಒಂದು ಧ್ಯಾನ. ಆದರೆ ನಾವು ಗಮನಿಸ್ಬೇಕು. ನಮೀಗ ನಾವು ಗಮನಿಸ್ತಾ ಇರ್ತೀವಿ, ಆದ್ರೂ ನಮ್ಮ ಮನಸ್ಸು ಬೇರೆ ಕಡೆ ಹೋಗ್ಬಿಡತ್ತೆ. ಎಲ್ಲೋ ಒಂದು ಶಬ್ದ ಆದ್ರೆ ಅದು ಗಮನಿಸ್ತಾ ಗಮನಿಸ್ತಾ ಮತ್ತೆ ಬೇರೆ ಯೋಚನೆಗಳು ತುಂಬ್ಕೊಬಿಡ್ತವೆ. ಆವಾಗ ಏನು ಮಾಡ್ಬೇಕಂದ್ರೆ ನಾವು ಆ ಉಸಿರು ತಗೊಳ್ಳೋದನ್ನು ಬಿಡೋದನ್ನು ಎಣಿಸ್ತಾ ಹೋಗೋದು. ಉಸಿರು ನಿಧಾನವಾಗಿ ತಗೊಂಡು ನಿಧಾನವಾಗಿ ಬಿಟ್ಟಾಗ ಒಂದು, ಮತ್ತೆ ಇನ್ನೊಂದು ಸರಿ ತಗೊಳ್ಳೋದು ಬಿಡೋದು ಎರಡು, ಈ ಥರ ಅದನ್ನು ಎಣಿಸ್ತಾ ಹೋದವಾಗ ನಾವು ಅದರಲ್ಲೇ ನಮ್ಮ ಮನಸ್ಸನ್ನು ಕೇಂದ್ರೀಕರಿಸಲಿಕ್ಕೆ ಸಹಾಯ ಆಗತ್ತೆ. ಇದು ಒಂದು ರೀತಿಯ ಧ್ಯಾನ ಮಾಡೋದು. ಇನ್ನೊಂದು ಓಂಕಾರ ಮೆಡಿಟೇಷನ್ ಅಂತ ಹೇಳ್ತೀವಿ. ಓಂ ಅಂತ ಹೇಳೋದು. ಓಂ ಅಂತಲೇ ಹೇಳಬೇಕಿಲ್ಲ, ನೀವು ಯಾವುದೇ ಮಂತ್ರಗಳನ್ನು ಚಾಂಟ್ ಮಾಡ್ಬೋದು, ನೀವು ಈ ವಚನಗಳನ್ನೇ ಹೇಳ್ಬೋದು. ಓಂಕಾರ ಯಾಕೆಂದರೆ ಎಲ್ಲರೂ ಸುಲಭವಾಗಿ ಅದನ್ನು ಮಾಡ್ಬೋದು, ಬೇರೆ ಏನು ಕಲಿಯೋದು ಬೇಕಿಲ್ಲ. ನಾವು ಈ ವಚನಗಳನ್ನೇ ಹಾಡಬೇಕು ಅಂದರೆ ಅದನ್ನು ಕಲಿಬೇಕು, ಮಂತ್ರಗಳನ್ನು ಹೇಳಬೇಕು ಅಂದರೆ ಕಲಿಬೇಕು. ಆದರೆ ಈಸಿಯಾಗಿ ಮಕ್ಕಳಿಂದ ಹಿಡಿದು ಎಲ್ಲ ವಯಸ್ಸಿನವರು ಸುಲಭವಾಗಿ ಮಾಡಲು ಸಾಧ್ಯವಾಗೋದು ಈ ಓಂಕಾರ. ಈ ಓಂ ಹೇಳಿದವಾಗ ಆ ಓಂ ಅನ್ನೋದ್ರ ಮೇಲೆ ನಮ್ಮ ಗಮನನ ಕೇಂದ್ರೀಕರಿಸ್ಬೇಕು. ಅದರದ ವೈಬ್ರೇಷನ್ನು ನಮ್ಮ ದೇಹದಲ್ಲಿ ಯಾವ ಥರ ಅದರ ತರಂಗಗಳು ಹರಿದಾಡ್ತಾ ಇದ್ದಾವೆ. ನಾವು ಓಂ ಅಂತ ಹೇಳಿದವಾಗ ನಾವು ಯಾವ ಯಾವ ದೇಹದ ಭಾಗದಲ್ಲಿ ಅದರ ತರಂಗಗಳು ಹರಿತಾ ಇರ್ತವೆ. ಈ ಥರ ಅದರ ಮೇಲೆ ಗಮನವಿಟ್ಟು ಓಂ ಅಂತ ಹೇಳಿದವಾಗ ನಮಗೆ ಇಲ್ಲಿ ಮತ್ತೆ ನಾವು ಏಕಾಗ್ರತೆಯನ್ನು ಸಾಧಿಸೋಕೆ ಸಹಾಯ ಆಗತ್ತೆ. ಇವೆಲ್ಲ ನಾವು ಮಾಡಿದ ಮೇಲೆ ಕೊನೆಯ ಹಂತ ಸಮಾಧಿ ಸ್ಥಿತಿ. ಇದು ಯೋಗ ಸಾಧಕರ ಅಂತಿಮ ಗುರಿ. ಇದನ್ನು ಸಾಧಿಸೋಕ್ಕೋಸ್ಕರನೇ ಅವರು ಎಲ್ಲ ಮಾಡ್ತಿರ್ತಾರೆ. ಇದನ್ನು ಇವೆಲ್ಲ ಯೋಗ, ಆಸನ, ಪ್ರಾಣಾಯಾಮ, ಮೆಡಿಟೇಷನ್ನು ಇವೆಲ್ಲ ಮಾಡಿದ ನಂತರ ನಾವು ಇದನ್ನು ಮಾಡಬೇಕು. ಅದಕ್ಕಿಂತ ಮೊದಲೇ ನಾವು ಈ ಮೆಡಿಟೇಷನ್ ಮಾಡಿದವಾಗ, ಮೆಡಿಟೇಷನ್ ಇನ್ನೊಂದು ಯಾಕೆ ಧ್ಯಾನ ಮಾಡಬೇಕು ಅಂದರೆ, ಇದು ನಮ್ಮ ಮನಸ್ಸಿನಲ್ಲಿರುವ ಜಂಕ್ಸ್ ಎಲ್ಲ ಕೊಳೆಗಳನ್ನು, ನಮ್ಮ ಯೋಚನೆಗಳು, ನಾವು ಕೆಟ್ಟ ಯೋಚನೆಗಳು, ದುರಾಲೋಚನೆಗಳು ಇಂಥವುಗಳನ್ನೆಲ್ಲ ಹೊರ ಹಾಕಲಿಕ್ಕೆ ಈ ಧ್ಯಾನ ಸಹಾಯ ಮಾಡುತ್ತೆ. ಒಳ್ಳೆಯ ಯೋಚನೆಗಳನ್ನು ನಮ್ಮ ಮನಸ್ಸಿನಲ್ಲಿ ತುಂಬಿಕೊಳ್ಳೋಕ್ಕೆ ಧ್ಯಾನ ಒಂದು ಅದ್ಭುತ ಕೆಲಸ ಮಾಡುತ್ತೆ. ನಮ್ಮ ಎಮೋಷನ್ಸ್ ಇರ್ಬೋದು, ನಮಗೆ ಏನಾದರೂ ಹೇಳಿದ ತಕ್ಷಣ ಮನಸ್ಸಿನಲ್ಲಿ ಅದನ್ನೇ ಇಟ್ಕೊಂಡು ಕೊರಗೋದಾಗಿರ್ಬೋದು, ಅಥವಾ ಯಾರಾದರೂ ನಮಗೆ ಚಿಕ್ಕದು ಒಂದು ಸಜೆಷನ್ ಕೊಟ್ಟರು ಅಥವಾ ನೀನು ತಪ್ಪು ಮಾಡಿದೀಯ ಅಂತ ಹೇಳಿದರೆ ನಮ್ಗೆ ತಕ್ಷಣ ಕಣ್ಣಲ್ಲಿ ನೀರು ಬರೋ ಅಷ್ಟು ನಾವು ಎಮೋಷ್ನಲ್ ಆಗಿದ್ದರೆ ಆ ಥರದ್ರಿಂದ ಹೊರಬರಲಿಕ್ಕೆ ಈ ಮೆಡಿಟೇಷನ್ನು ಸಹಾಯ ಮಾಡುತ್ತೆ. ನಾವು ನಮ್ಮ ಕಾನ್ಷಿಯಸ್, ನಾವು ಎಚ್ಚರದಲ್ಲೇ ಇರ್ತೀವಿ. ಯಾವುದೇ ಒಂದು ಇದರಲ್ಲಿ ಈ ವಿಷಯಗಳು ಇದ್ದರೆ ನಾವು ಇಲ್ಲಿ ಏನೋ ಮಾಡ್ತಿರ್ತೀವಿ, ಆದರೆ ಮನಸ್ಸು ಬೇರೆ ಎಲ್ಲೋ ಇರುತ್ತೆ. ಆ ಥರ ಇರಲ್ಲ. ನಾವೇನು ಕೆಲಸ ಮಾಡ್ತೀವಿ ಅದರಲ್ಲೇ ನಾವು ಇರೋಕೆ ಸಹಾಯ ಮಾಡೋದು ಈ ಮೆಡಿಟೇಷನ್ನು. ಇದಷ್ಟೇ ಅಲ್ಲದೆ ಇದನ್ನು ಮಾಡ್ತಾ ಇರೋದ್ರಿಂದ ನಮ್ಮ ದೇಹದಲ್ಲಿರುವ ಎನರ್ಜಿ ಬ್ಲ್ಯಾಕೇಜ್, ಚಾನಲ್ಸ್ ಇರ್ತವೆ. ಆ ಎನರ್ಜಿ ಚಾನಲ್ಸಲ್ಲಿ ಕಟ್ಕೊಂಡಿದ್ರೆ, ಅದರಲ್ಲಿ ಬ್ಲಾಕ್ ಆಗಿದ್ರೆ ಅದನ್ನೆಲ್ಲ ಹೊರಗೆ ಹಾಕಿ, ಅದರಲ್ಲಿರೋ ಕಸ ಕೊಳೆ ಎಲ್ಲ ಹೊರಗೆ ಹಾಕಿ ಕ್ಲೀನ್ ಮಾಡೋಕ್ಕೆ ಚಕ್ರಗಳಿರ್ತವೆ. ನಮ್ಮ ದೇಹದಲ್ಲಿ 7 ಚಕ್ರಗಳಿದ್ದಾವೆ. ಆ ಚಕ್ರಗಳನ್ನು ಉತ್ತೇಜನಗೊಳಿಸೋಕ್ಕೆ ನಮಗೆ ಈ ಮೆಡಿಟೇಷನ್ನು ಧ್ಯಾನ ಸಹಾಯ ಮಾಡುತ್ತೆ. ಇದು ನಂತರ ಇವೆಲ್ಲ ನಾವು ಮಾಡಿ ಪೂರ್ತಿ ನಾವೀಗ ಎಲ್ಲ ರೀತಿಯಿಂದಲೇ ಪರಿಪೂರ್ಣರಾಗಿದ್ದಾಗ ಮಾತ್ರ ನಾವು ಈಗ ಸಮಾಧಿ ಸ್ಥಿತಿಗೆ ಹೋಗೋಕ್ಕೆ ಸಾಧ್ಯ. ಹಾಗೆಯೇ ಇದರಲ್ಲಿ ಮೆಡಿಟೇಷನ್ ಮಾಡಿದವಾಗ ನಾವು ಓಂಕಾರ ಹೇಳಿದವಾಗ ಇನ್ನೊಂದು ಉಪಯೋಗ ಏನಂದರೆ, ಇದರಲ್ಲಿ ಈ ಸಂಶೋಧನೆಗಳು ಇದ್ರ ಓಂಕಾರ ಮೆಡಿಟೇಷನ್ ಮೇಲೆ ಸಾಕಷ್ಟು ಸಂಶೋಧನೆಗಳು ನಡೆದಿದ್ದಾವೆ. ಅದ್ರ ಪ್ರಕಾರ ನಾವು ಓಂ ಅಂತ ಹೇಳಿದವಾಗ ಅದರಲ್ಲಿ ಎರಡು ರಾಸಾಯನಿಕಗಳು ಉತ್ಪಾದನೆ ಆಗ್ತವೆ, ಎಂಡಾರ್ಫಿನ್ಸ್ ಮತ್ತು ನ್ಯೂರೋಪೆಪ್ಟೈಡ್ಸ್ ಅಂಥೇಳಿ. ಇವು ಈ ಎಂಡಾರ್ಫಿನ್ಸ್ ಅನ್ನೋದು ನಾವು ಖುಷಿಯಾಗಿರೋಕ್ಕೆ ಸಹಾಯ ಆಗುವಂಥ ಒಂದು ರಾಸಾಯನಿಕ ಇದು. ಅದೇ ಥರ ನ್ಯೂರೋಪೆಪ್ಟೈಡ್ಸ್ ನಮ್ಮ ನರಗಳಲ್ಲಿ ಯಾವುದಾದ್ರು ಸಮಸ್ಯೆಗಳಿದ್ದರೆ ಅದನ್ನು ಸರಿಪಡಿಸೋಕ್ಕೆ ಸಹಾಯ ಮಾಡುತ್ತೆ. ಆದ್ದರಿಂದ ಈ ಓಂಕಾರ ಹೇಳೋದ್ರಿಂದ ನಾವು ಎಲ್ಲ ಪ್ರತಿದಿನ ಕೊನೆಗೆ ಒಂದು 20 ನಿಮಿಷ, ಒಂದೇ ಸರಿಗೆ ನಮಗೆ 20 ನಿಮಿಷ ಧ್ಯಾನ ಮಾಡೋದು ಕಷ್ಟ ಆಗತ್ತೆ. ಮೊದಲೇ ಒಂದು 5 ನಿಮಿಷ, ಆಮೇಲೆ 6 ನಿಮಿಷ, 7 ನಿಮಿಷ, ಈ ಥರ ನಿಧಾನವಾಗಿ ನಾವು ಜಾಸ್ತಿ ಮಾಡ್ಕೊತ ಹೋದರೆ ಪ್ರತಿದಿನ 20ರಿಂದ 30 ನಿಮಿಷದ ತನಕ ನಾವು ಧ್ಯಾನ ಮಾಡ್ತಾಯಿದ್ರೆ, ಓಂಕಾರ ಮೆಡಿಟೇಷನ್ ಅಂದರೆ ಇದನ್ನು ಮನಸ್ಸಿನಲ್ಲೇ ಹೇಳ್ಕೊಳೋದಲ್ಲ. ಮತ್ತು ನಾವು ಮನಸ್ಸಲ್ಲೇ ಓಂ ಅಂತ ಹೇಳ್ಕೊಂಬಿಟ್ರೆ ಮನಸ್ಸು ಬೇಗ ಬೇರೆ ಕಡೆ ಹೋಗ್ಬಿಡತ್ತೆ. ಅದೇ ನೀವು ಬಾಯಿ ಬಿಟ್ಟು ಹೇಳಿ ನೋಡಿ, ನೀವೇ ಅದನ್ನು ಎಕ್ಸ್ಪೆರಿಮೆಂಟ್ ಮಾಡ್ಬೋದು. ಮನಸ್ಸಲ್ಲಿ ಓಂ ಅಂತ ಹೇಳ್ಕೊಳೋದು, ಬಾಯಿ ಬಿಟ್ಟು ಹೇಳೋದು. ಮನಸ್ಸಲ್ಲಿ ಹೇಳೋದು ನೀವು ಬೇಗ ನಿಮ್ಮ ಏಕಾಗ್ರತೆನ ಕಳ್ಕೊಂಡ್ಬಿಡ್ತೀರ. ಅದೇ ಬಾಯಿ ಬಿಟ್ಟು ಓಂ ಅಂತ ಹೇಳಿದವಾಗ ಆ ಹೇಳಿದ್ದು ಓಂ ಅನ್ನೋದು ನಿಮಗೆ ಮತ್ತೆ ಕಿವಿಯಲ್ಲಿ ರಿಪೀಟ್ ಆಗ್ತಾ ಇರುತ್ತೆ, ಅದು ನಿಮ್ಮ ಕಿವಿಯಲ್ಲಿ ಝೇಂಕಾರ ಮಾಡ್ತಾ ಇರುತ್ತೆ ಓಂ ಅಂತ. ಆವಾಗ ನೀವು ಅದರಲ್ಲಿ ಆ ಹೇಳಿದ್ದನ್ನು ಕೇಳೋದ್ರಿಂದ ಕಾನ್ಸಂಟ್ರೇಷನ್ನು, ಏಕಾಗ್ರತೆ ಜಾಸ್ತಿ ಆಗತ್ತೆ. ಈ ಥರ 20 ನಿಮಿಷದಿಂದ ಅರ್ಧ ಗಂಟೆ ಪ್ರತಿದಿನ ಮಾಡ್ತಾ ಬಂದರೆ ನಾವು ನಮ್ಮ ರಕ್ತದೊತ್ತಡನ ಕಡಿಮೆ ಮಾಡ್ಕೊಬೋದು. ಜಾಸ್ತಿ ಆಗಿದ್ದರೆ, ಕಡಿಮೆ ಆಗಿದ್ದರೆ ನಾರ್ಮಲ್ಲಿಗೆ, ಜಾಸ್ತಿ ಇರಲಿ ಕಡಿಮೆ ಇರಲಿ ಸಮಸ್ಥಿತಿಗೆ ತಂದ್ಕೊಬೋದು. ಮಧುಮೇಹದಿಂದ ಮುಕ್ತರಾಗ್ಬೋದು. ನಮಗೆ ಹೃದಯದ ಸಮಸ್ಯೆಗಳಿದ್ದರೆ, ಆರ್ಥ್ರೈಟಿಸ್, ಈ ನೋವುಗಳಿದ್ದರೆ, ಟೋಟಲ್ಲಾಗಿ ನಾವು ಎಲ್ಲ ಸಮಸ್ಯೆಗಳಿಗೂ ಈ ಓಂಕಾರ ಸಹ ಒಂದು ಔಷಧಿ ತರಹ ಕೆಲಸ ಮಾಡುತ್ತೆ ಅಂಥೇಳಿ ಸಂಶೋಧನೆಗಳು ಹೇಳ್ತವೆ. ಇವೆಲ್ಲ ಮಾಡಿದ ಮೇಲೆ ನಾವೇನು ಹೋಗ್ತೀವಿ, ಸಮಾಧಿ ಸ್ಥಿತಿ. ಈ ಸಮಾಧಿ ಸ್ಥಿತಿ ನಮ್ಮ ಸಾಧನೆಯ, ಯೋಗ ಸಾಧಕನ ಅಂತಿಮ ಗುರಿ ಸಮಾಧಿ ಸ್ಥಿತಿ. ಎಲ್ಲವನ್ನು ಅಲ್ಲೇನಾಗ್ಬಿಡತ್ತೆ ಅವಾಗ, ಈ ನಾನು, ನಂದು, ನನ್ನ ಫ್ಯಾಮಿಲಿ, ನನ್ನ ಮನೆ, ನನ್ನ ಮಕ್ಕಳು, ಇಂಥವೆಲ್ಲದರಿಂದ ಹೊರಗೆ ಬಂದುಬಿಡ್ತಾರೆ ಅವರು. ಎಲ್ಲವನ್ನು ಮಾಡಿದರೆ ಮಾತ್ರ ನಾವು ಒಬ್ಬ ಪರಿಪೂರ್ಣ ಮನುಷ್ಯರಾಗಕ್ಕೆ ಸಹಾಯ ಆಗತ್ತೆ ಅಂತ ಪತಂಜಲಿ ಅವರು ಹೇಳಿದ್ದಾರೆ. ನಾವೀಗ ಅಷ್ಟಾಂಗ ಯೋಗದ ಬಗ್ಗೆ ನೋಡಿದ್ವಿ. ಮುಂದೆ ನಾವು ಇದ್ರದ ಉಪಯೋಗಗಳು, ನಾವು ಯೋಗ ಮಾಡೋದ್ರಿಂದ ನಾವು ಯಾವ ಥರ ಉಪಯೋಗ ನಮಗಾಗತ್ತೆ, ನಾವು ಆರೋಗ್ಯನ ಹೇಗೆ ಯೋಗದಿಂದ ಕಾಪಾಡ್ಕೊಳ್ಬಹುದು ಅನ್ನೋದನ್ನು ನೋಡೋಣ. ಆದರೆ ಅದಕ್ಕೂ ಮೊದಲು ನಾವೀಗ ಮೊದಲಿಂದ ಮಾತಾಡಿದ್ದೇನು, ನಮ್ಮ ಆರೋಗ್ಯಕ್ಕೆ ಯೋಗ ಸಹಾಯ ಆಗತ್ತೆ, ನಾವು ಅಷ್ಟಾಂಗ ಯೋಗನ ಫಾಲೋ ಮಾಡಿದರೆ ನಮ್ಮ ಆರೋಗ್ಯ ಚೆನ್ನಾಗಿಟ್ಕೊಬೋದು ಅಂತ ಹೇಳ್ತಾ ಇದ್ದೀವಿ. ಈ ಆರೋಗ್ಯ ಅಂದರೆ ಏನು? ಆರೋಗ್ಯ ಅಂತ ಯಾವುದಕ್ಕೆ ನಾವು ಹೇಳ್ತೀವಿ? ನನಗೆ ಯಾವುದೇ ನೋವುಗಳಿಲ್ಲ, ನಾನು ಚೆನ್ನಾಗಿದ್ದೀನಿ, ನಾನು ನೋಡೋಕೆ ಚೆನ್ನಾಗಿದ್ದೀನಿ, ನಾನು ಚೆನ್ನಾಗಿ ಓಡಾಡ್ತಿದ್ದೀನಿ, ನಾನು ಎಲ್ಲ ಕೆಲಸನೂ ಮಾಡ್ತಿದ್ದೀನಿ ಅಂದರೆ ನಾನು ಆರೋಗ್ಯವಂತ ಅಂತನಾ? ಯಾವುದೇ ಕಾಯಿಲೆಗಳೇ ಇಲ್ಲದೇ ಇದ್ದರೆ ನಾನು ಆರೋಗ್ಯವಂತ ಅಂತ ಅನ್ಬಹುದಾ? ಆದರೆ ಆರೋಗ್ಯ ಅನ್ನೋದು ಬರೀ ದೈಹಿಕ ಆರೋಗ್ಯ ಅಲ್ಲ. ನಾನು ಏನೇ ಕಾಯಿಲೆಗಳಿಲ್ಲ ಅಂದ ತಕ್ಷಣ ನಾನು ಆರೋಗ್ಯವಂತಲು ಅಂತಲ್ಲ. ಆರೋಗ್ಯ ಅನ್ನೋದು ದೈಹಿಕವಾಗಿ, ಮಾನಸಿಕವಾಗಿ, ಸಾಮಾಜಿಕವಾಗಿ, ಭಾವನಾತ್ಮಕವಾಗಿ, ಆಧ್ಯಾತ್ಮಿಕವಾಗಿ ಸಮತೋಲನ ಸಾಧಿಸೋದು. ಇವೆರಡರಲ್ಲೂ ಸಮತೋಲನ ಇರಬೇಕು. ನಾನೀಗ ಫಿಸಿಕಲಿ ನಾನು ಫಿಟ್ ಆಗಿದ್ದೀನಿ, ನಂಗೆ ಕಾಯಿಲೆಗಳಿಲ್ಲ, ಆದರೆ ನನ್ನ ಮನಸ್ಸಲ್ಲಿ ಕೆಟ್ಟ ಯೋಚನೆಗಳು ಬರ್ತಾ ಇದ್ದರೆ, ನಾನು ಯಾವಾಗಲೂ ಕೆಟ್ಟದನ್ನೇ ಯೋಚನೆ ಮಾಡೋದು, ಬೇರೆಯವರಿಗೆ ತೊಂದರೆ ಕೊಡೋದ್ರ ಬಗ್ಗೆ ಯೋಚನೆ ಮಾಡ್ತಾ ಇದ್ದರೆ ಆವಾಗ ಸಹ ನಾನು ಆರೋಗ್ಯವಂತ ಅಲ್ಲ. ಯಾಕೆಂದರೆ ನಾನು ಮಾನಸಿಕವಾಗಿ ಆರೋಗ್ಯ ಇಲ್ಲ ನನಗೆ. ಇವೆರಡೂ ಇತ್ತು ನನಗೆ. ನಾನು ದೈಹಿಕವಾಗಿಯೂ ಆರೋಗ್ಯವಾಗಿದ್ದೀನಿ, ಮಾನಸಿಕವಾಗಿಯೂ ನಾನು ಆರೋಗ್ಯವಾಗಿದ್ದೀನಿ. ಆದರೆ ಸಾಮಾಜಿಕವಾಗಿ ನನ್ನ ಆರೋಗ್ಯ ಸರಿ ಇಲ್ಲದೆ ಇದ್ದರೆ ಸಮಾಜದಲ್ಲಿ ನಾನು ಯಾವ ಥರ ಬಿಹೇವ್ ಮಾಡ್ತೀನಿ, ನನ್ನ ನಡವಳಿಕೆ ಹೇಗಿರುತ್ತೆ, ಮತ್ತೊಬ್ಬರ ಜೊತೆ ಮಾತಾಡುವಾಗ ನಾನು ಯಾವ ಥರ ಮಾತಾಡ್ತೀನಿ, ನನ್ನ ರಿಯಾಕ್ಷನ್ ಹೇಗಿರುತ್ತೆ, ಅವರು ನಮಗೆ ಯಾವ ರೀತಿ ರೆಸ್ಪಾಂಡ್ ಮಾಡ್ತಾರೆ, ಇವೆಲ್ಲವನ್ನು ಕನ್ಸಿಡರ್ ಮಾಡ್ಬೋದು. ಅದರಲ್ಲಿ ನಾವು ನಾಲ್ಕು ಜನ ಸೇರಿದವಾಗ ನಮಗೆ ಹೊಂದಾಣಿಕೆ, ಅಡ್ಜಸ್ಟ್ಮೆಂಟ್ ನಮ್ಮಲ್ಲಿ ಇರುತ್ತೋ ಇಲ್ವೋ. ನಾನು ಒಂದು ಚೇರಲ್ಲಿ ಕೂತ್ಕೊಂಡಿರ್ತೀನಿ, ಮತ್ತೊಬ್ಬರು ನಾನು ಎದ್ದು ಹೋಗಿರ್ತೀನಿ ಅಂತ ಅಂದ್ಕೊಳ್ಳಿ, ಒಂದು ಎಕ್ಸಾಂಪಲ್ ಅಂದರೆ ಅಲ್ಲಿ ಕೂತ್ಕೊಂಡಿರ್ತೀವಿ, ಮತ್ತೊಬ್ರು ಯಾರೋ ಬಂದು ಕೂತ್ಕೊಂಡಿರ್ತಾರೆ. ಆವಾಗ ನಾನು ವಾಪಸ್ ಬಂದು ಈ ಚೇರ್ ನಂದು, ಇದು ನನಗೆ ಬೇಕು, ನಾವೊಂದು ಫಂಕ್ಷನಲ್ಲಿ ಇರ್ತೀವಿ, ಅದು ಯಾರ್ದೋ ಇದಕ್ಕೆ ಸ್ವಲ್ಪ ಹೊತ್ತು ಕೂತ್ಕೊಳೋ ಆ ಚೇರನ್ನು ನಂದು ಅಂತ ನಾನು ಅಂದರೆ ನನ್ನ ಸಾಮಾಜಿಕ ಆರೋಗ್ಯ ಸರಿಯಾಗಿಲ್ಲ ಅಂಥೇಳಿ, ಮಾನಸಿಕನೂ ಸರಿಯಾಗಿಲ್ಲ ಅಂತ ಹೇಳ್ಕೊಂಡೆ ಆವಾಗ. ಈ ಥರ ಸಾಮಾಜಿಕ ಆರೋಗ್ಯ ಹೇಳುತ್ತೆ. ಅದ್ರ ಜೊತೆಗೆ ಭಾವನಾತ್ಮಕ ಆರೋಗ್ಯ. ಸರಿ, ನಾ ಕೂತ್ಕೊಂಡಿದ್ರೆ ನಾನೇನು ಅನ್ಸಲ್ಲ, ನೀನೇ ಇಲ್ಲಿ ಕೂತ್ಕೋ, ನನಗೆ ಬೇಡ ಈ ಚೇರು ಅಂದ್ಕೊಂಡು ನಾವು ಸಾಮಾಜಿಕ ಆರೋಗ್ಯ ನಮಗಿದೆ ಅಂತ ತೋರಿಸ್ತೀವಿ. ಆದರೆ ನಮ್ಮ ಮನಸ್ಸಿನೊಳಗೆ ಬೈಕೊಂಡ್ರೆ, ಛೇ ನಂದು ಚೇರ್ ಇತ್ತಿದ್ದು ಇವ್ರು ಬಂದು ಕೂತ್ಕೊಂಡ್ಬಿಟ್ರು, ಬೇರೆ ಎಲ್ಲೂ ಹೋಗ್ಲಿಕ್ಕಾಗ್ಲಿಲ್ವಾ ಅಂತ ಮನಸ್ಸಿನಾಗ ನಾವು ಬೈಕೊಂಡ್ರೆ ನಮ್ಮ ಭಾವನಾತ್ಮಕ ಆರೋಗ್ಯ ಸರಿ ಇಲ್ಲ, ನಮ್ಮ ಭಾವನೆಗಳು ಉತ್ತಮವಾಗಿಲ್ಲ, ನಮ್ಮ ಯೋಚನೆಗಳು ಕೆಟ್ಟದಾಗಿದೆ, ನಮ್ಮ ಭಾವನೆಗಳು ನೆಗೆಟಿವ್ ಆಗಿದ್ದಾವೆ ಅಂತ ಅರ್ಥ. ಅಲ್ಲಿ ನಾವು ಆವಾಗಲೂ ಏನು ಪರವಾಗಿಲ್ಲ, ನೀವು ಅಲ್ಲೇ ಕೂತ್ಕೊಳ್ಳಿ, ನಾನು ಬೇರೆ ಕಡೆ ಹೋಗ್ತೀನಿ ಅಂತ ಮನಸ್ಸಿನಲ್ಲಿ ಏನೂ ಯೋಚನೆಗಳು ಇಟ್ಕೊಂಡೆ ಮತ್ತೊಂದು ಕಡೆ ನಾನು ಹೋದೆ, ನಿಂತ್ಕೊಂಡು ಏನೋ ಅಡ್ಜಸ್ಟ್ ಮಾಡಿಕೊಂಡೆ ಅಂತ ಹೇಳಿದರೆ ನಮ್ಮ ಭಾವನೆಗಳು ಸಹ ಆರೋಗ್ಯಕರವಾಗಿವೆ ಅಂತ ತೋರಿಸತ್ತೆ ಅದು. ಕೊನೆಯದಾಗಿ ಆಧ್ಯಾತ್ಮಿಕ ಆರೋಗ್ಯ. ನಾನೆಲ್ಲ ಒಳ್ಳೆಯದೇ ಮಾಡಿದ್ದೀನಿ, ಯಾವುದು ಕೆಟ್ಟದ್ದು ಮಾಡಿಲ್ಲ, ಇನ್ನು ಹಿಂದಿಂದು ಯೋಚನೆ ಮಾಡಿದೆ, ಮುಂದಿಂದ ಬಗ್ಗೆನೂ ಯೋಚನೆ ಮಾಡಿದೆ, ಈಗಿಂದಷ್ಟೇ ನಾವು ಯೋಚನೆ ಮಾಡಿ ಹೋಗೋದು ಆಧ್ಯಾತ್ಮಿಕ. ನೀವು ಗಮನಿಸಿರ್ಬೋದು, ನಾವೇನೂ ಇದು ಮಾಡದೆ ಸುಮ್ಮನೆ ದೇವ್ರಿದಾನೆ ಅಂತ ಅಂದ್ಕೊಂಡ್ಬಿಟ್ರೆ ನಮ್ಗೆ ಎಷ್ಟೋ ಸಮಾಧಾನ ಆಗಿಬಿಡತ್ತೆ. ಯಾವುದೇ ಟೆನ್ಷನ್ನು ಏನೂ ಇರಲ್ಲ, ನೋಡ್ಕೊತ ನಾವು ಅಂದ್ಕೊಂಡು ಬಿಟ್ಬಿಟ್ರೆ ಆ ಒಂದು ನಂಬಿಕೆನೇ ನಮ್ಮನ್ನು ಕಾಪಾಡ್ತಾನೆ ಅಂತ ನಂಬಿಕೆನೇ ನಮ್ಮ ಕೆಲಸ ಕಾರ್ಯಗಳಿಗೆ ಉತ್ಸಾಹ ಕೊಡುತ್ತೆ. ಈ ಥರ ನಂಬಿಕೆ ಇಡೋದು, ಇವ ಎಲ್ಲವೂ ಇದರಲ್ಲೂ ಸಮತೋಲನ ನಾವು ಸಾಧಿಸಿದ್ರೆ ಮಾತ್ರ ಅದನ್ನ ಆರೋಗ್ಯ ಅಂತಿರ್ತೀವಿ. ಆರೋಗ್ಯವಂತರು ಯಾವಾಗ್ಲೂ ಸಮಾಧಾನವಾಗಿರ್ತಾರೆ. ಅವ್ರು ಯಾವಾಗಲೂ ಸಿಟ್ಟು, ದ್ವೇಷ, ಕೋಪ, ಈ ಟೆನ್ಷನ್ ಆಗಿರೋದು, ಅಸೂಯೆ ಪಡೋದು, ಇಂಥ ಗುಣಗಳು ಅವರಲ್ಲಿ ಇರಲ್ಲ. ಮನಸ್ಸನ್ನು ಶಾಂತವಾಗಿ ಯಾವುದೇ ಕಷ್ಟ ಸುಖ ಎಲ್ಲದನ್ನು ಸಮನಾಗಿ ಸ್ವೀಕಾರ ಮಾಡೋ ಒಂದು ಮನೋಭಾವ ಅವರಲ್ಲಿ ಬಂದ್ಬಿಟ್ಟಿರತ್ತೆ. ಅದು ಆರೋಗ್ಯವಂತನ ಲಕ್ಷಣ. ಆಮೇಲೆ ಅವರು ಸುಮ್ಮನೆ ಕೂತ್ಕೊಂಡಿರಲ್ಲ, ಯಾವಾಗಲೂ ಸದಾ ಚಟುವಟಿಕೆಯಿಂದ ಇರ್ತಾರೆ. ಮತ್ತೊಬ್ಬರಿಗೆ ಕೆಲಸ ಹೇಳಿ ಮಾಡಿಸಲ್ಲ, ಯಾವುದೇ ಕೆಲಸನಾದರೂ ನಾನು ಮಾಡ್ತೀನಿ ಅಂತ ಹೋಗ್ತಾರೆ. ಇದು ದೈಹಿಕ ಮಾನಸಿಕ ಆರೋಗ್ಯದ ಒಂದು ಲಕ್ಷಣ. ನಾವು ಯಾವುದೇ ಕೆಲಸ ಮಾಡೋಕ್ಕಾದ್ರೂ ಮತ್ತೊಬ್ಬರಿಗೆ ಕೂತ್ಕೊಂಡು ಆ ಕೆಲಸ ಮಾಡು, ಈ ಕೆಲಸ ಮಾಡು ಅಂತ ಹೇಳೋದಕ್ಕಿಂತ ನಾನು ಮಾಡ್ತೀನಿ ಅನ್ನೋದು ಆರೋಗ್ಯವಂತರ ಲಕ್ಷಣ. ಇವೆಲ್ಲ ಇದ್ದರೆ ಮಾತ್ರ ನಾವು ಆರೋಗ್ಯವಂತರು ಅಂತ ಹೇಳಿ ಅನ್ಬಹುದು. ಯಾರ್ದು ಆಹಾರ ವಿಹಾರ ಸರಿಯಾಗಿರುತ್ತೋ, ಯಾರ ಆಚಾರ ವಿಚಾರಗಳು ಉತ್ತಮವಾಗಿರ್ತವೋ, ಯಾರು ಬೇಗ ಮಲಗಿ ಬೇಗ ಎದ್ದೇಳ್ತಾರೋ ಅವರು ಆರೋಗ್ಯವಂತರು ಅಂತ ಹೇಳಿ ಸಹ ಹೇಳಲಾಗಿದೆ. ಆ ರೀತಿ ನಾವು ಮಾಡಬೇಕು ಅಂದರೆ ನಮ್ಮ ಈ ಐದು ನಮ್ಮ ಆರೋಗ್ಯದ ಮಾನಸಿಕ, ಸಾಮಾಜಿಕ, ಆಧ್ಯಾತ್ಮಿಕ ಇವೆಲ್ಲ ಸರಿಯಾಗಿದ್ದರೆ ನಾವು ಅದನ್ನು ಮಾಡ್ಬೋದು. ಈ ಆರೋಗ್ಯನ ಈ ಥರ ಇವೆಲ್ಲದರಲ್ಲೂ ಬ್ಯಾಲೆನ್ಸ್ ಸಮತೋಲನ ಕಾಯ್ದುಕೊಳ್ಳೋಕ್ಕೆ ನಮಗೆ ಯೋಗ ಬೇಕು. ಈ ಯೋಗದಿಂದ ಇವುಗಳ ಜೊತೆಗೆ ನಮಗೆ ಮತ್ತೇನೇನು ಉಪಯೋಗ ಸಿಗತ್ತೆ ನೋಡೋಣ. ನಮ್ಮದು ಈ ಆರೋಗ್ಯ ಜೊತೆಗೆ ಉಳಿದಿದ್ದ ಅದರದ ಉಪಯೋಗಗಳು, ನಾವು ಪ್ರತಿನಿತ್ಯ ನಿತ್ಯ ಯೋಗ ಮಾಡೋದ್ರಿಂದ ಖುಷಿಯಾಗಿರ್ತೀವಿ ಯಾವಾಗಲೂ. ನೀವು ಬೆಳಿಗ್ಗೆ ಯೋಗ ಮುಗಿಸಿ ಬನ್ನಿ, ಮನೆಗೆ ಹೋದ ತಕ್ಷಣ ಮಲ್ಕೊಬೇಕು ಅನ್ಸಲ್ಲ. ಇಲ್ಲಾಂದರೆ ನೀವು ಮಲಗೇ ಇರ್ತೀರ, ಇನ್ನು ಎದ್ದೇಳ್ಬೇಕು ಅನ್ಸತ್ತೆ, ಇನ್ನೊಂದು ಸ್ವಲ್ಪ ಹೊತ್ತು ಮಲ್ಗೋಣ, ಇನ್ನೊಂದು 5 ನಿಮಿಷ ಮಲ್ಗೋಣ, ಈ ಥರ ಮನಸ್ಸಿಗೆ ಅನಿಸ್ತಾ ಇರುತ್ತೆ. ಅದೇ ನೀವು ಬೇಗ ಎದ್ದು ಹೋಗಿ ಯೋಗ ಎಲ್ಲ ಮಾಡಿ, ಯೋಗ ಮಾಡಿ, ವಾಕ್ ಮಾಡಿ, ಆಚೆ ಮನೆ ಬಿಟ್ಟು ಹೊರಗೆ ಹೋಗಿ ವಾಪಸ್ ಬನ್ನಿ, ನಿಮಗೆ ಮಲಗಬೇಕನ್ಸಲ್ಲ. ಕೆಲಸ ಹುಡುಕ್ತಿರ್ತೀರ ಅವಾಗ, ಏನು ಮಾಡಬೇಕು, ಏನು ಮಾಡಲಿ ನಾನೀಗ, ಒಂದು ಉತ್ಸಾಹ ಇರುತ್ತೆ ಮಾಡೋ ಕೆಲಸದಲ್ಲಿ. ಇದಷ್ಟೇ ಅಲ್ಲದೆ ನಾವು ಯೋಗ ಮಾಡಿದ ಮೇಲೆ ನಾವು ಯಾವ್ದಾದ್ರು ಒಂದು ಕೆಲಸ ಮಾಡಬೇಕು ಅನಿಸಿದವಾಗ ಅದನ್ನು ಏಕಾಗ್ರತೆಯಿಂದ ಮಾಡ್ತೀವಿ ನಾವು. ಅದನ್ನು ನಾಳೆಗೆ ಅಂತ ಪೆಂಡಿಂಗ್ ಇಡಲ್ಲ, ಈ ದಿನನೇ ಮಾಡಿ ಮುಗಿಸ್ಬಿಡೋಣ ಅನ್ನೋ ಉತ್ಸಾಹ ಬರುತ್ತೆ ಅದರಲ್ಲಿ. ಪ್ರತಿದಿನ ಯಾರು ಮೆಡಿಟೇಷನ್ ಮಾಡ್ತಾರೋ ಅವರಲ್ಲಿ ಕಾನ್ಸಂಟ್ರೇಷನ್ನು ಜಾಸ್ತಿ ಇರುತ್ತೆ, 10 ಪಟ್ಟು ಜಾಸ್ತಿ ಇರುತ್ತಂತೆ. ಪ್ರತಿದಿನ ನಾವು ಮೆಡಿಟೇಷನ್ ಮಾಡ್ತಾ ಇದ್ರೆ, ಯೋಗ ಟೋಟಲಾಗಿ ಯೋಗ, ಅದರಲ್ಲೂ ಪರ್ಟಿಕ್ಯುಲರ್ ಆಗಿ ಮೆಡಿಟೇಷನ್ ಮಾಡಿದ ಮೇಲೆ ಸಂಶೋಧನೆಗಳು ಹೇಳೋದು ಅಂದರೆ ಅವರಲ್ಲಿ ಮನಸ್ಸಿನ ಮಾನಸಿಕವಾಗಿ ಅವರು ಹೆಚ್ಚಿನ ಶಕ್ತಿಯನ್ನು ಪಡೆದಿರ್ತಾರೆ. ಯಾವುದೇ ಒಂದು ವಿಚಾರಗಳನ್ನು ಅವರು ಸಮಾಧಾನವಾಗಿ ತಗೊಳ್ಳೋ ಅಂಥ ಕೆಪಾಸಿಟಿ ಅವ್ರಿಗೆ ಬಂದಿರುತ್ತೆ.
ಮತ್ತೊಂದು ಹೊಸ ಹೊಸ ಆಲೋಚನೆಗಳು ಅವರಿಗೆ ಹುಡ್ತಾ ಇರ್ತವೆ, ಅವುಗಳನ್ನು ಮಾಡಬೇಕನ್ನೋ ಉತ್ಸಾಹ ಅವರಲ್ಲಿರತ್ತೆ. ಆಮೇಲೆ ಏನಾದ್ರು ಸಮಸ್ಯೆಗಳು ಬಂದರೆ ಅವ್ರು ಏನೋ ಸಮಸ್ಯೆ ಆಗಿಬಿಟ್ಟಿದೆ, ನಾನು ಏನು ಮಾಡಲಿ ಅಂತ ಹೇಳ್ಕೊಂಡು ಸುಮ್ಮನೆ ಕೂತ್ಕೊಳ್ಳಲ್ಲ. ಅವರಲ್ಲಿ ಆ ಪ್ರಾಬ್ಲಮ್ನ ಸಾಲ್ವ್ ಮಾಡೋ ಅಂಥ ಒಂದು ಕೆಪಾಸಿಟಿ ಬಂದಿರತ್ತೆ ಪ್ರತಿದಿನ ಯೋಗ ಮೆಡಿಟೇಷನ್ನು ಮಾಡೋರಲ್ಲಿ. ಆಮೇಲೆ ಒಂದು ಡಿಸಿಷನ್ ತಗೊಬೇಕಂದ್ರೆ ಅವ್ರು ವೆಯ್ಟ್ ಮಾಡಲ್ಲ, ತಕ್ಷಣಕ್ಕೆ ಅವರಿಗೆ ಟೈಮ್ ತಗೊಳ್ಳೋದನ್ನೇ ಮಾಡಿಬಿಡ್ತಾರೆ. ಯಾಕೆಂದರೆ ಅವರಲ್ಲಿ ಆ ಥರ ಒಂದು ಆತ್ಮವಿಶ್ವಾಸ ಜಾಸ್ತಿ ಇರುತ್ತೆ ಅವರಲ್ಲಿ. ಇದು ಸಾಧ್ಯ, ಇದು ನನ್ನಿಂದ ಆಗತ್ತೆ ಅನ್ನೋ ಒಂದು ಕಾನ್ಫಿಡೆನ್ಸ್ ಅವರಿಗೆ ಬಂದಿರತ್ತೆ. ಆಮೇಲೆ ಪೇರೆಂಟ್ಸ್ ಹೇಳ್ತಾರೆ, ನಮ್ಮ ಮಕ್ಕಳು ಒಂದು ಕಡೆ ಸುಮ್ಮನೆ ಕೂತಲ್ಲಿ ಕೂತ್ಕೊಳ್ಳಲ್ಲ, ಏನಾದರೂ ಒಂದು ಮಾಡ್ತಾನೆ ಇರ್ತಾರೆ, ಓದಬೇಕಾದ್ರೆ ಓದೋದ್ರ ಬಗ್ಗೆ ಗಮನ ಹರಿಸಲ್ಲ, ಮತ್ತೇನೋ ಮಾಡ್ತಿರ್ತಾರೆ, ಕ್ಲಾಸಲ್ಲೂ ಅದೇ ಥರ ಅಂತ ಹೇಳ್ಕೊಂಡು ಅವ್ರ ಮೇಲೆ ಕಂಪ್ಲೇಂಟ್ಸ್ ಹೇಳ್ತಾ ಇರ್ತಾರೆ. ಇನ್ನೊಂದಂದರೆ ನಮ್ಮ ರೋಗ ನಿರೋಧಕ ಶಕ್ತಿ ಜಾಸ್ತಿ ಆಗತ್ತೆ. ಈ ಮೆಡಿಟೇಷನ್ ಮಾಡಿದವಾಗ ಮೆಡಿಟೇಷನ್ ಮಾಡೋರ್ಗಿಂತ ಹೆಚ್ಚಿನ ರೋಗ ನಿರೋಧಕ ಶಕ್ತಿ ಆಟ ಆಡೋರಲ್ಲಿ ಬಂದಿರುತ್ತೆ. ಅದಕ್ಕಿಂತ ಹೆಚ್ಚಿಂದು 50% ಕಾಯಿಲೆಗಳನ್ನು ನಾವು ಇದರಲ್ಲೇ ತಡಿಬೋದು ಅಂತ ಸಂಶೋಧನೆಗಳು ಹೇಳ್ತವೆ. ಈ ಆಟ ಆಡೋರ್ಗಿಂತ ಜಾಸ್ತಿ ಮೆಡಿಟೇಷನ್ ಮಾಡೋರಲ್ಲಿ ಇಮ್ಯುನಿಟಿ ಜಾಸ್ತಿ ಇರುತ್ತೆ ಅಂತ ಸಂಶೋಧನೆಗಳು ಹೇಳ್ತವೆ. ಯೋಗ ಮತ್ತು ಪ್ರಾಣಾಯಾಮ ಎಲ್ಲ ಸೇರಿನೇ. ಯೋಗ ಅಂದ್ರೆ ನಮಗೆ ಇನ್ನು ಕೆಲವರು ಕೇಳ್ತಾರೆ, ಯೋಗ ನೀವು ಯೋಗ ಹೇಳ್ಕೊಡ್ತೀರಾ, ನೀವು ಪ್ರಾಣಾಯಾಮ ಹೇಳ್ಕೊಡ್ತೀರಾ, ಸೂರ್ಯ ನಮಸ್ಕಾರ ಹೇಳ್ಕೊಡ್ತೀರಾ, ಈ ಥರ ಬೇರೆ ಬೇರೆ ರೀತಿ ಕೇಳ್ತಾರೆ. ಆದರೆ ಯೋಗ ಅಂದ್ರೇ ಎಲ್ಲದನ್ನೂ ಸೇರಿ, ಪತಂಜಲಿ ಅದನ್ನೇ ಹೇಳಿದ್ದಾರೆ, ಒಂದೊಂದಾಗಿ ಯೋಗ ಆದಮೇಲೆ ನಿಮಗೆ ಪ್ರಾಣಾಯಾಮ ಬರುತ್ತೆ, ಪ್ರಾಣಾಯಾಮ ಆದಮೇಲೆ ಮೆಡಿಟೇಷನ್ ಬರುತ್ತೆ, ಈ ಥರ ಅದೆಲ್ಲ ಸೇರಿನೇ ಯೋಗ ಅಂತ ಹೇಳೋದು. ಅದರಲ್ಲಿ ಯೋಗ ಬೇರೆ, ಪ್ರಾಣಾಯಾಮ ಬೇರೆ, ಮೆಡಿಟೇಷನ್ ಬೇರೆ ಅಂತ ಇರಲ್ಲ. ಇವೆಲ್ಲದರಿಂದ ಎಲ್ಲವನ್ನೂ ಮಾಡಿದವಾಗ ಮಾತ್ರ ನಮಗೆ ಅದರ ಸಂಪೂರ್ಣ ಲಾಭಗಳನ್ನು ನಾವು ಪಡಿಬೋದು. ಈ ಪ್ರತಿದಿನ ಮಾಡೋದ್ರಿಂದ ಏನಾಗುತ್ತೆ, ನಮ್ಮ ಹೈಪರ್ ಟೆನ್ಷನ್, ಅಧಿಕ ರಕ್ತದೊತ್ತಡನ ನಾವು ಸಹಜ ಸ್ಥಿತಿಗೆ ತರ್ಬೋದು. ಮಧುಮೇಹ ಇದ್ದರೆ ಅದನ್ನು ಕಂಟ್ರೋಲ್ ಇಟ್ಕೊಬೋದು. ಯಾವುದೇ ಮೆಡಿಸನ್ ಇಲ್ಲದೇ ನಾವು ಇದನ್ನು ಕಂಟ್ರೋಲ್ ಇಟ್ಕೊಬೋದು. ಹಾಗಂತ ಮತ್ತು ಮೆಡಿಸನ್ ಇಲ್ಲದೆ ಅಂತ ಒಂದೇ ಸರಿ ಮೆಡಿಸನ್ ಎಲ್ಲ ನಿಲ್ಲಿಸಿ ನಾ ಯೋಗ ಸ್ಟಾರ್ಟ್ ಮಾಡಿದ್ದೀನಿ, ನಾ ಎಲ್ಲ ನಿಲ್ಲಿಸಿ ಇವತ್ತಿಂದನೇ ನಿಲ್ಲಿಸ್ಬಿಟ್ಟು ಮಾಡ್ತೀನಿ ಅಂದ್ರಲ್ಲ. ಯಾವಾಗಲೂ ನಾವು ಯಾವುದೇ ಔಷಧಿಗಳನ್ನು ನಿಲ್ಲಿಸ್ಬೇಕಾದ್ರೆ ಅದನ್ನು ಇದ್ರ ರಿಸಲ್ಟ್ ನೋಡಿಕೊಂಡು ಸ್ಲೋ ಆಗಿ ಅದನ್ನು ಕಡಿಮೆ ಮಾಡ್ತಾ ಬರಬೇಕು. ಒಂದೇ ಸರಿಗೆ ನಿಲ್ಸಕ್ಕೆ ಹೋಗಬಾರ್ದು ಬೇರೆ ಔಷಧಿಗಳನ್ನು ತಗೊಳ್ತಾ ಇದ್ದರೆ. ಥರ ನಮ್ಮ ರೋಗ ನಿರೋಧಕ ಶಕ್ತಿ ಜಾಸ್ತಿ ಆಗತ್ತೆ. ಇದರಲ್ಲಿ ನಮ್ಮ ನೆನಪಿನ ಶಕ್ತಿ ಜಾಸ್ತಿ ಆಗತ್ತೆ. ಮಕ್ಕಳಲ್ಲಿ ಓದಬೇಕಾದ್ರೆ ಅದರಲ್ಲೇ ಕೇಂದ್ರೀಕರಿಸಿ ಓದೋಕ್ಕೆ ಸಹಾಯ ಆಗತ್ತೆ. ಇದಷ್ಟೇ ಅಲ್ಲದೆ ನಮ್ಮ ಎಲ್ಲ ಥರದ ನಮ್ಮ ದೇಹದಲ್ಲಿ ಏನು ಸಿಸ್ಟಮ್ಸ್ ಇರ್ತವೆ, ನಮ್ಮ ಸರ್ಕ್ಯುಲೇಟ್ರಿ ಸಿಸ್ಟಮ್ ಇರ್ಬೋದು, ರೆಸ್ಪಿರೇಟ್ರಿ ಸಿಸ್ಟಮ್ ಇರ್ಬೋದು, ಡೈಜೆಸ್ಟಿವ್ ಸಿಸ್ಟಮ್ ಇರ್ಬೋದು, ನರ್ವಸ್ ಸಿಸ್ಟಮ್ ಇರ್ಬೋದು, ಈ ಥರ ಎಲ್ಲ ನಮ್ಮ ದೇಹದಲ್ಲಿ ಇರೋವಂಥ ಎಲ್ಲ ಚಟುವಟಿಕೆಗಳನ್ನು, ಕೆಲಸ ಕಾರ್ಯಗಳನ್ನು ಇವು ಸ್ಟಿಮ್ಯುಲೇಟ್ ಮಾಡ್ತವೆ. ಅವುಗಳ ಕೆಲಸ ಕಾರ್ಯಗಳನ್ನು ಸರಿಯಾಗಿ ಮಾಡಿಕೊಂಡು ಹೋಗೋಕ್ಕೆ ಸಹಾಯ ಮಾಡೋದು ಯೋಗ. ಇದು ಒಂದು ರೀತಿ ಪ್ರಿವೆಂಟಿವ್ ಮೆಡಿಸನ್ ಥರ, ಮುಂದೆ ಕಾಯಿಲೆಗಳೇ ಬರಲಾರ್ದ ಥರ ಪ್ರತಿದಿನ ನಾವು ಯೋಗ ಅಭ್ಯಾಸ ಇವೆಲ್ಲದ್ರ ಜೊತೆಗೆ ಸುಮ್ಮನೆ ಹೋಗಿ ಕೈಕಾಲು ಆಡಿಸಿ ಬರೋದು ಯೋಗ ಅಲ್ಲ. ನಾವೀಗ ಏನು ಹೇಳಿದ್ವಿ, ಪತಂಜಲಿ ಏನು ಹೇಳಿದ್ದಾರೆ ಅದನ್ನು ನಾವು ಫಾಲೋ ಮಾಡ್ಕೊಂಬಂದರೆ, ಆ ಥರ ನಾವು ಮಾಡ್ಕೊತ ಬಂದರೆ ನಾವು ಕಾಯಿಲೆಗಳಿಂದ ದೂರ ಇರ್ಬೋದು. ಡಾಕ್ಟ್ರ್ ಹತ್ರ ಯಾರು ಯೋಗಾಭ್ಯಾಸ ಪ್ರತಿದಿನ ಮಾಡ್ತಾರೋ ಅವರು ಡಾಕ್ಟ್ರ್ ಹತ್ರ ಹೋಗೋ ಅವಶ್ಯಕತೆನೇ ಬರಲ್ಲ. ಆಮೇಲೆ ಸಣ್ಣ ಸಣ್ಣ ಈಗ ಒಂದು ಚಳಿ ಬಂತು, ಮಳೆ ಬಂತು ಅಂದ ತಕ್ಷಣ ಅವರಿಗೆ ನೆಗಡಿ ಆಗಿಬಿಡತ್ತೆ. ಇಮ್ಯುನಿಟಿ ಕಡಿಮೆ ಇರೋರಲ್ಲಿ ಆ ಥರ ಜ್ವರ ಬಂದ್ಬಿಡತ್ತೆ. ಈ ಥರ ಸಮಸ್ಯೆಗಳು ಅವರಲ್ಲಿ ಬರಲ್ಲ. ನಾವು ಯೋಗದ ಉಪಯೋಗಗಳನ್ನು ತಿಳಿದುಕೊಂಡಿದ್ದೀವಿ, ಆರೋಗ್ಯ ಅಂದರೆ ಏನು ಅಂತ ತಿಳ್ಕೊಂಡಿದ್ದೀವಿ. ಇಲ್ಲಿಗೆ ಇಂದಿನ ಕಾರ್ಯಕ್ರಮವನ್ನು ಮುಗಿಸೋಣ. ಮುಂದಿನ ಕಾರ್ಯಕ್ರಮದಲ್ಲಿ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.